ಸಂಗಮ್ ಪಾತ್ರ ಅಂದರೆ ತುಂಬ ಡಿಫ್ರೆಂಟ್ ಆಗಿದೆ. ಸಿಂಗರ್ ಆ್ಯಕ್ಚುಲಿ ಅದ್ರಲ್ಲಿ ಹೇಳ್ಬೇಕಂದ್ರೆ ರೊಮ್ಯಾಂಟಿಕ್ ಹೀರೋ ಬಿಟ್ಟು ಸಿಂಗರ್ ಡಿಫ್ರೆಂಟ್ ಜಾನರ್ ಟ್ರೈ ಮಾಡಿದ್ರೆ, ಸೊ ಆ ಪಾತ್ರಕ್ಕೆ ಎಷ್ಟೆಲ್ಲ ಪ್ರಿಪ್ರೇಷನ್ ಮಾಡ್ಕೊಂಡ್ರಿ, ಹೇಗೆಲ್ಲ ಮಾಡ್ತಾ ಇದ್ರಿ?
ಹ್ಞೂ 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 ನನಗೆ ಆ್ಯಕ್ಚುಲಿ ನಮ್ಮ ತಶ್ವಿನಿ ಮ್ಯಾಮ್, ನಮ್ಮ ಪ್ರೊಡ್ಯೂಸರ್, ಅವ್ರು ಆ್ಯಕ್ಚ್ ಅವ್ರು ನನ್ನ ನೋಡಿ ಕಾಸ್ಟ್ ಮಾಡಿದ್ದೇನು ಅಂದರೆ, ನನ್ನ ನನ್ನ ಮಗಂದು ಫೋಟೋಸ್ ನೋಡ್ತಿದ್ರು ಇನ್ಸ್ಟಾಗ್ರಾಮಲ್ಲಿ.
ಹ್ಞೂ ಹ್ಞೂ
ಅಂದರೆ ಅವ್ರು ಹೇಳಿದ್ದು ನನಗೆ ಅಂದರೆ, ನಿಂದು ಮತ್ತು ನಿನ್ನ ಮಗಂದು ಫೋಟೋಸ್ ಇನ್ಸ್ಟಾಗ್ರಾಮಲ್ಲಿ ನೋಡಿ ನನಗೆ ಇದು ಈ ಪಾತ್ರಕ್ಕೆ ನೀನು ಚೆನ್ನಾಗಿ ಸೂಟ್ ಆಗ್ತೀಯಾ ಅಂತ.
ಹ್ಞೂ
ಯಾಕೆಂದರೆ ಅವ್ರಿಗೊಬ್ಬ ಯಂಗ್ ಫಾದರ್ ಬೇಕಿತ್ತು, who's an artist.
Yeah
So similar, ನಾನು ಆರ್ಟಿಸ್ಟ್ ಅಂದರೆ ಆ್ಯಕ್ಟಿಂಗ್ ಅಷ್ಟೇ, ಯಂಗ್ ಫಾದರ್ ನಾನು. ಅದೇ <laughs> ಸಂತೂರ್ ಡ್ಯಾಡಿ.
ಸಂತು ಡ್ಯಾಡಿ.
ಹಾಗೆ ಸಂಗಮ್ ಕೂಡ ಒಬ್ಬ ಯಂಗ್ ಫಾದರ್, ಅವನು ಆರ್ಟಿಸ್ಟು.
ಹ್ಞೂ
ಬಟ್ ಏನ ಏನಂದರೆ ಅವನಿಗೊಂದು ಪಾಸ್ಟ್ ಇರುತ್ತೆ, ಒಂದು ಲವ್ ಸ್ಟೋರಿ ವರ್ಕೌಟ್ ಆಗಿರಲ್ಲ. ಅದು ಒಂದು ಅದ್ರ ಬಗ್ಗೆ ಸ್ವಲ್ಪ I mean ಕಂಪ್ಲೀ ಕೆಲವೊಂದು ಸಲ ಪಾತ್ರಕ್ಕೆ ಪ್ರಿಪ್ರೇಷನ್ ಏನು ಮಾಡೋಕ್ಕಾಗತ್ತೆ? ನಾನು ನಿಜವಾಗ್ಲೂ ಪ್ರೀತಿಲಿ ಬಿದ್ದು ಅದು ಬ್ರೇಕಪ್ ಆಗಕ್ಕೆ ಸಾಧ್ಯ ಇಲ್ಲ.
ಹಾಂ, ಓಕೆ.
ಸ್ಕ್ರಿಪ್ಟಲ್ಲಿ ಏನು ಬರ್ದಿರ್ತಾರೋ ಅದ್ರ ಜೊತೆ ನಾವು ವರ್ಕ್ ಮಾಡಬೇಕಾಗತ್ತೆ.
ಹ್ಞೂ
ಆ್ಯಂಡ್ ಒಂದಂತೂ ಸತ್ಯ, ಅಕಸ್ಮಾತ್ ನಾನು ಒಬ್ಬ ತಂದೆ ಆಗಿರಲಿಲ್ಲ ಅಂದರೆ ರಿಯಲ್ ಲೈಫಲ್ಲಿ ನಾನು ಈ ಪಾತ್ರನ ಕಂಪ್ಲೀಟಾಗಿ ಪ್ಲೇ ಮಾಡೋಕ್ಕಾಗ್ತಿರ್ಲಿಲ್ಲ. ಅಂದರೆ ಮಾಡ್ತಿದ್ದೆ, ಬಟ್ ಈ ಮಟ್ಟಕ್ಕೆ ಒಂದು ಅಂಡರ್ಸ್ಟ್ಯಾಂಡಿಂಗ್ ಇರ್ತಿರ್ಲಿಲ್ಲ, ಜನಕ್ಕೆ ಕನೆಕ್ಟ್ ಆಗ್ತಾನೂ ಇರಲಿಲ್ಲ. ಸಿನ್ಸ್ ನಾನು ರಿಯಲ್ ಲೈಫಲ್ಲಿ ಒಬ್ಬ ತಂದೆ, ಸೊ ಜನ ಕನೆಕ್ಟ್ ಆಗ್ತಿದ್ದಾರೆ. ಅಂದರೆ ನಾನು ಏನು ಮಾಡಿದ್ರು ಓಕೆ ಇವ್ನು ಕರೆಕ್ಟಾಗಿ ಮಾಡ್ತಿದ್ದಾನೆ ಅಂತ ಅವ್ರಿಗೆ ಅನಿಸ್ತಿದೆ. ಸೊ ಹಾಗಾಗಿ ನನ್ನ ರಿಯಲ್ ಲೈಫ್ ಏನಿತ್ತು ಅದೇ ಕನೆಕ್ಟ್ ಆಗಿದೆ ನನಗೆ.
ಓಕೆ. ಸಂಗಮ್ ಅವರು ಐದು ಸಿನಿಮಾಗಳಿಗೆ ಸೈನ್ ಅಪ್ ಮಾಡಿದ್ದಾರೆ.
ಐದು ಸಿನಿಮಾನ? ಏ ಇಲ್ಲ ಇಲ್ಲ, ಇನ್ಫ್ಯಾಕ್ಟ್ ನಾನು ಈಗ ಯಾವ ಸಿನಿಮಾಗೂ ಸೈನ್ ಮಾಡ್ತಿಲ್ಲ, ಯಾವ ಪ್ರಾಜೆಕ್ಟ್ಗೂ ಸೈನ್ ಮಾಡ್ತಿಲ್ಲ.
ಓಕೆ.
ಈಗ ಇರೋದು ಮೂರು ಸಿನಿಮಾ ಇದೆ. ಒಂದು ಎರಡು ಸಿನಿಮಾ ಕಂಪ್ಲೀಟ್ ಆಗಿದೆ, ಇನ್ನೊಂದು ಸಿನಿಮಾ ಇನ್ನು ಸ್ವಲ್ಪ ಕಂಪ್ಲೀಟ್ ಮಾಡಬೇಕು. ಒಂದು ಆಫ್ ಬೀಟ್ ಸಿನಿಮಾ ಬಿಡಿ, ಅದು ಕಮರ್ಷಿಯಲ್ ಅಲ್ಲ. ಇನ್ನೊಂದು ಒಂದು ಕಾಪ್ ಕ್ಯಾರೆಕ್ಟರ್ ಪ್ಲೇ ಮಾಡ್ತೀನಿ, ಇನ್ನೊಂದು ಒಂದು ಕಮರ್ಷಿಯಲ್ ಮಾಸ್, ಅದು ಕಂಪ್ಲೀಟ್ ಆಗಬೇಕು. ಇದನ್ನೆಲ್ಲ ಇನ್ಫ್ಯಾಕ್ಟ್ ನಾನು ಇದು ಶೋ ಶೋದು ಆಲ್ಮೋಸ್ಟ್ ಇನ್ನೊಂದು ಇನ್ನೊಂದು ಸ್ವಲ್ಪ ದಿನ ನಂದು ಪಾತ್ರಕ್ಕೂ ಒಂದು ರೌಂಡ್ ಆಫ್ ಥರ ಸಿಗ್ತಿದೆ. ಅದಾದಮೇಲೆ ನಾನು ಒಂದಷ್ಟು ದಿನ ಏನೂ ಮಾಡಬಾರ್ದು, ನನ್ನನ್ನು ನಾನು ಕಂಡು ಮೀನ್ ಕಂಡ್ಕೋಬೇಕು ಆಸ್ ಅನ್ ಆರ್ಟಿಸ್ಟ್, ಏನು ಮಾಡಬೇಕು ಮುಂದೆ, ಯಾವ ಥರ ಪ್ರಾಜೆಕ್ಟ್ಗಳು ಮಾಡಬೇಕು.
ಹ್ಞೂ
ಯಾಕಂದರೆ ನಮ್ಮ ಇಂಡಸ್ಟ್ರಿ ವಾತಾವರಣ ಚೇಂಜ್ ಆಗ್ತಿದೆ.
ಹ್ಞೂ
ನಮ್ಮ ಇಂಡಸ್ಟ್ರೀಲಿ ಪ್ರಾಜೆಕ್ಟ್ಸ್ ಯಾವ್ಯಾವ ಥರ ಮಾಡಿದ್ರೆ ಜನಕ್ಕೆ ಹತ್ತಿರ ಆಗ್ಬೋದು, ಯಾವ್ದು ಇಷ್ಟಪಡ್ತಾರೆ, ಏನು ಮಾಡಿದ್ರೆ ಅವ್ರಿಗೆ ಏನೋ ಮನೆಯಿಂದ ಆಚೆ ಬರ್ತಾರೆ ಥಿಯೇಟ್ರಿಗೆ. ಯಾಕಂದರೆ ನಾನು ಟಿ ವಿ ನನ್ನ ಪಾಡಿಗೆ ಅದು ನಡೀತಾ ಇದೆ, ಬಟ್ ಸಿನಿಮಾ ಅಂತ ಬಂದಾಗ ಒಂದಷ್ಟು ದಿನ ನಾವು ಬ್ರೇಕ್ ತೊಗೊಂಡು ಸ್ಟಡಿ ಮಾಡಬೇಕು.
ಹೌದು. ಹ್ಞೂ
ಸೊ ಹಾಗಾಗಿ ನಾನು ಎಲ್ಲ ಪ್ರಾಜೆಕ್ಟ್ನ ನಾನೆಲ್ಲ ಮುಗಿಸ್ಕೊಂಡು ಕೈ ತೊಳ್ಕೊತಾ ಇದ್ದೀನಿ.
ಓಕೆ.
ಅಂದರೆ I want to C, ಅಂದರೆ ನೀವು ಕೆಲಸ ಮಾಡ್ಕೊಂಡು ಅದ್ರ ಬಗ್ಗೆ ಫೋಕಸ್ ಮಾಡೋಕ್ಕಾಗಲ್ಲ, ಯಾಕಂದರೆ ಬ್ಯುಸಿ ಇರ್ತೀರ.
ಎಸ್.
ಸೊ ಎಲ್ಲ ನಾನು ಮುಗಿಸ್ತಾ ಇದ್ದೀನಿ ಒಂದೊಂದಾಗಿ. ಇದು ನಮ್ಮ ಲಕ್ಷಣ ನಾನು ಮುಗಿಸ್ತಾ ಇದ್ದೀನಿ. ಅದೆಲ್ಲ ಮುಗಿಸಿ ಒಂದಷ್ಟು ದಿನ ಏನೂ ಮಾಡಬಾರ್ದು, ನೋಡಬೇಕು ನನ್ನ ಕರಿಯರ್ನ ಹೇಗೆ ತೊಗೊಂಡು ಹೋಗಬೇಕು ಅಂತ. Because ನಾನು ಟೂ ತೌಸಂಡ್ Thirty twelve two thousand twelve start ಮಾಡಿದ್ದು. ಆವಾಗಿಂದ ಓಡ್ತಾನೆ ಇದ್ದೀನಿ, ಇವತ್ತವರೆಗೂ ಓಡ್ತಾನೆ ಇದ್ದೀನಿ. ಟ್ವೆಂಟಿ ತ್ರೀ ಟ್ವೆಂಟಿ ಫೋರ್ ಕೆಲಸ ಅಂದರೆ ಓಡ್ತೀನಿ ಇನ್ ಸೆನ್ಸ್ ಕೆಲಸ ಮಾಡ್ತಾನೆ ಇದ್ದೀನಿ ಮಾಡ್ತಾನೆ ಇದ್ದೀನಿ. ನನ್ನನ್ನು ನಾನು ಕಂಡ್ಕೊಳ್ಳೋಕೆ ಆಗ್ತಿಲ್ಲ. ಆ್ಯಸ್ ಅನ್ ಆರ್ಟಿಸ್ಟ್ ನಾನು ಯಾವ ಥರ ರೋಲ್ಗಳು ಮಾಡಬೇಕು ನಾನು, ಆಮೇಲೆ ಜನಗಳ ಹತ್ರನೂ ನಾನು ಮಾತಾಡಬೇಕು, ಒಂದಷ್ಟು ಜನ ಹತ್ರ ಒಂದಷ್ಟು ಸ್ವಲ್ಪ ಟ್ರಾವೆಲ್ ಮಾಡಬೇಕು, ಅವ್ರು ಯಾವ ಥರ ನಾನು ನೋಡೋಕ್ಕೆ ಇಷ್ಟಪಡ್ತಾರೆ ಅದೆಲ್ಲ ನೋಡ್ಕೊಂಡು ಮತ್ತೆ ಇನ್ನೊಂದು ಟಿ ವಿ ಮಾಡೋದಾ ಅಥವಾ ನನ್ನ ಸಿನಿಮಾ ನೆಕ್ಸ್ಟ್ ಒಪ್ಕೊಂಡ್ರೆ ಯಾವ ಥರ ಸಿನಿಮಾ ಒಪ್ಕೊಳ್ಳೋದು ಅಂತ.
ಹ್ಮ್
ಬಟ್ ಯಾ, ಮಾತಂತೂ ಇದೆ, ಮೂರು ಸಿನಿಮಾ ಅಂತೂ ಇದೆ, ಇನ್ನೊಂದು ಎರಡು ಮಾತಾಡ್ತಿದ್ದಾರೆ. ನೀವು ಹೇಳ್ದಂಗೆ ರೌಂಡ್ ಆಫ್ ಫೈವೇ ಅದು.
ಫೈವ್ ಆಯಿತು. ಓಕೆ.
ಬಟ್ ಅದು ನಾನು ಇನ್ನೂ ನಾನು ಅಫಿಷಿಯಲಾಗಿ ಯಾವುದು ಸೈನ್ ಮಾಡೋಕ್ಕೆ ಹೋಗಲಿಲ್ಲ, ಯಾಕಂದರೆ ನನಗೆ ಗೊತ್ತಿಲ್ಲ ನಾನು ನೆಕ್ಸ್ಟ್ ಏನು ಮಾಡಬೇಕು ಅಂತ.
ಓಕೆ.
ಒಂದು ಸಣ್ಣ ಕನ್ಫ್ಯೂಷನಲ್ಲಿ ಇದ್ದೀನಿ. ಬಟ್ ಅದು ಕ್ಲಾರಿಫೈ ಆಗುತ್ತೆ ಒನ್ಸ್ ಎಲ್ಲ ನನ್ನ ಪ್ರಾಜೆಕ್ಟ್ಸ್ ಕಂಪ್ಲೀಟ್ ಆಗ್ತಾ ಬಂದಾಗ. ಈಗ ಈಗೇನಿದೆ ಉಳಿದಿರೋದು ಕಂಪ್ಲೀಟ್ ಆಗ್ತಾ ಬಂದರೆ ಆಟೋಮೆಟಿಕ್ಕಾಗಿ ನನಗೊಂದು ಕ್ಲಾರಿಟಿ ಸಿಗುತ್ತೆ.
ಹ್ಮ್ ಹ್ಮ್ ಓಕೆ, ಕಿರಿತೆರೆ ಬೆಸ್ಟ್ ಅನ್ಸುತ್ತಾ, ಹಿರಿತೆರೆ ಬೆಸ್ಟ್ ಅನ್ಸುತ್ತಾ?
ಅಂದರೆ ಎಲ್ಲದರಲ್ಲೂ ಅದರದ್ದೇ ಪ್ರೋಸ್ ಆ್ಯಂಡ್ ಕಾನ್ಸ್ ಇರುತ್ತೆ.
ಹ್ಮ್ ಹ್ಮ್
ಇದರಲ್ಲೂ ಅದರದ್ದು ಏನೋ ಕೆಲವು ವಿಷಯಗಳು ಆರಾಮ ಅನಿಸುತ್ತೆ, ಇನ್ನು ಕೆಲವು ವಿಷಯಗಳು ಅಯ್ಯೋ ಕಷ್ಟ ಅಂತ ಅನಿಸುತ್ತೆ.
ಹ್ಮ್
ಸಿನಿಮಾಲೂ ಅದರದ್ದೇ ಕೆಲವು ವಿಷಯಗಳು ಆರಾಮ ಅನಿಸುತ್ತೆ, ಇನ್ನು ಕೆಲವು ವಿಷಯಗಳು ಅಯ್ಯೋ ಕಷ್ಟ ಅನಿಸುತ್ತೆ. ಇದಕ್ಕೆ ನಾವು ನಿಜ ಹೇಳಬೇಕು ಅಂದರೆ ನಾನು ಕಂಪ್ಲೀಟಾಗಿ ಪೂರ್ತಿ ಮನಸ್ಸಿಂದ ಉತ್ತರ ಕೊಡೋಕ್ಕಾಗಲ್ಲ, because ಅದ್ರಲ್ಲಿ ಬೇರೆ ಬೇರೆ ಲೇಯರ್ಸ್ಗಳಿರುತ್ತೆ.
ಹ್ಮ್
ಸಿನಿಮಾ ಅಂತ ಬಂದಾಗ ಏನೇನು ಸಮಸ್ಯೆಗಳಿರುತ್ತೆ, ಟಿ ವಿ ಅಂತ ಬಂದಾಗ ಏನೇನು ಸಮಸ್ಯೆಗಳು ಇರುತ್ತೆ. ಬಟ್ ಅದೆಲ್ಲ ಎಲ್ಲರೂ ಫೇಸ್ ಮಾಡಿರೋದೆ. ಪ್ರತಿಯೊಬ್ಬ ಕಲಾವಿದ ಆಗಿರ್ಬೋದು, ಒಬ್ಬ ನಿರ್ಮಾಪಕ, ಒಬ್ಬ ನಿರ್ದೇಶಕ, ಎಲ್ಲರೂ ನಮ್ಮ ನಮ್ಮ ಜರ್ನಿಲಿ ನಾವು ನಾವು ಕಷ್ಟ ಪಡ್ತಾ ಪಡ್ತಾನೆ ಇದ್ದೀವಿ. ಸೊ ಅದೇನು ಕಾಮನ್, ಅದನ್ನ ಇಟ್ಟು ಅದು ಒಂದು ದೊಡ್ಡ ಸಮಸ್ಯೆ ಅಂತ ನಾವು ಹೇಳೋಕ್ಕಾಗಲ್ಲ. ಬಟ್ ನನಗನ್ಸೋದು ಏನಂದರೆ, ಟಿ ವಿ ಅಂತ ಬಂದಾಗ ಒಂದು ಮಟ್ಟಿಗೆ ಒಂದು ಕತೆ ಸೆಟ್ ಆಗಿರುತ್ತೆ. ಆ ಸೆಟ್ ಆದ ನಂತರ ಇವತ್ತು ನಾವೇನು ಕೊಡ್ತೀವಿ, ಆ ಇಪ್ಪತ್ತ ಎರಡು ನಿಮಿಷ ಅಥವಾ ಇಪ್ಪತ್ತ್ಮೂರು ನಿಮಿಷ ಏನು ಜನ ನೋಡ್ತಿದ್ದಾರೋ
ಹ್ಮ್
ಏನು ಕೊಡ್ತೀವಿ ನಾವು ಅವ್ರನ್ನ ಇಪ್ಪತ್ತ್ಮೂರು ನಿಮಿಷ ಕೂರಿಸ್ಬೇಕು. ನಾವು ಹೇಳ್ತಾ ಇರೋದು ಲಾಜಿಕಲ್ಲ ಇಲ್ಲಾಜಿಕಲ್ಲ ಅದೆಲ್ಲ ಸೆಕೆಂಡ್ರಿ, ಬಟ್ ಅವ್ರನ್ನ ಕೂರಿಸ್ಬೇಕು. ಸೊ ಆವತ್ತು ಒಂದು ಇಪ್ಪತ್ತು ನಿಮಿಷ ಕೂರಿಸ್ಬೇಕು. ಸೊ ಪ್ರತಿ ಆ ಟ್ವೆಂಟಿ ಟ್ವೆಂಟಿ ತ್ರೀ ಮಿನಿಟ್ಸ್ ಒಂದು ಅದರದ್ದೇ ಒಂದು ಸಿನಿಮಾ ಅಂತ ನಡೆಯುತ್ತೆ ಪ್ರತಿದಿನನೂ.
ಹ್ಮ್ ಎಸ್.
ಸೀರಿಯಲ್ ಅಂತ ಬಂದಾಗ, ಸಿನಿಮಾ ಅಂತ ಬಂದಾಗ ಅದು ಬೇರೆ ಎಕ್ಸ್ಪೀರಿಯನ್ಸ್. ನಾವು ಜನಗಳನ್ನ ಆಚೆ ಕರ್ಕೊಂಡು ಹೋಗಿ ಒಂದು ಕತ್ಲು ಕೋಣೆಯಲ್ಲಿ ಕೂರಿಸಿ ಅವ್ರು ಬೇರೆ ಪ್ರಪಂಚಕ್ಕೆ ಕರ್ಕೊಂಡು ಹೋಗಬೇಕು. ಸೊ ಅದರದ್ದೇ ಆದಂಥ, ಅಂದರೆ ಜನ ಕಾಸು ಕೊಟ್ಟು ಥಿಯೇಟ್ರಿಗೆ ಹೋಗಿ ಒಂದು ಕತ್ಲು ರೂಮಲ್ಲಿ ಕೂತಾಗ ಆಟೋಮೆಟಿಕ್ಕಾಗಿ ಜನಕ್ಕೆ ಒಂದು ಫೋಕಸ್ ಇರುತ್ತೆ, ಡಿಸ್ಟ್ರಾಕ್ಟ್ ಆಗಲ್ಲ ಆಡಿಯನ್ಸು.
ಹ್ಮ್ ಹೌದು.
ಅದು ಒಂದು ಅಡ್ವಾಂಟೇಜು ಇದೆ. ಡಿಸ್ಅಡ್ವಾಂಟೇಜ್ ಏನಂದರೆ ಮನೆಯಿಂದ ಆಚೆ ಕರೆಸ್ಬೇಕು ಅವ್ರನ್ನ, ಅದು ಕಷ್ಟ ಆಯಿತು, ತುಂಬ ಕಷ್ಟ.
ಹ್ಮ್ ಹೌದು.
ಅದು ಅದಕ್ಕಂತಲೇ ಕೆಲವು ಸೂಪರ್ ಸ್ಟಾರ್ಸ್ ಅಂತ ನಮ್ಮ ಇಂಡಸ್ಟ್ರಿಲಿ ಇರೋದು, ಆ ಜನಗಳನ್ನ ಹೊರಗೆ ಕರ್ಕೊಂಡು ಹೋಗ್ತಿದ್ದಾರೆ.
ಎಕ್ಸಾಕ್ಟ್ಲಿ.
ಅಂದರೆ ಸೂಪರ್ ಸ್ಟಾರ್ಸ್ಗಳು ಅಂತ ಏನಿದ್ದಾರೆ ಅದಕ್ಕೆ ಅವ್ರು ಸೂಪರ್ ಸ್ಟಾರ್ಸ್ಗಳು.
ಹ್ಮ್
ಟಿ ವಿಲಿ ಅದ್ರದ್ದು ಏನು ಚಾಲೆಂಜು ಅಂದರೆ ಮನೇಲೆಲ್ಲ ಡಿಸ್ಟ್ರಾಕ್ಷನ್ಸ್ಗಳು ನಡೀತಿರುತ್ತೆ, ಮಕ್ಕಳು ಮರಿ ಜನ ಗೆಸ್ಟ್ಗಳು ಬರ್ತಾರೆ, ಇದನ್ನೆಲ್ಲನೂ ಬಿಟ್ಟು ಟಿ ವಿಲ ಇಪ್ಪತ್ತು ನಿಮಿಷ ಕೂರಿಸ್ಬೇಕು, ಅದರದ್ದೇ ಆದ ಒಂದು ಡಿಸ್ಟ್ರಾಕ್ಷನ್ ಅಂತ ಇರುತ್ತೆ.
ಹ್ಮ್ ಓಕೆ. ಓಕೆ.
ಸೊ ಹಾಗಾಗಿ ಇರುತ್ತೆ, ಅದರದ್ದೇ ಚಾಲೆಂಜಸ್ ಇರುತ್ತೆ. ಬಟ್ ಸ್ಕಿಲ್ ಆ್ಯಕ್ಟಿಂಗ್ ಅಂತ ಬಂದಾಗ ಜಾಸ್ತಿ ವ್ಯತ್ಯಾಸ ಇಲ್ಲ. ಬಟ್ ಸ್ಕ್ರಿಪ್ಟಿಂಗ್ ಅಂತ ಬಂದಾಗ ಸ್ಕ್ರಿಪ್ಟಿಂಗ್ ಬೇರೆ ಇದೆ, ಸಿನಿಮಾ ಸ್ಕ್ರಿಪ್ಟಿಂಗ್ ಬೇರೆ ಇದೆ, ಟಿ ವಿ ಸ್ಕ್ರಿಪ್ಟಿಂಗ್ ಬೇರೆ ಇದೆ.
ಹ್ಞೂ ಓಕೆ
ಮೇಕಿಂಗ್ ಕೆಲವೊಂದು ಕೆಲವು ಆ್ಯಕ್ಚುಲಿ ಈಗ ನಿಜ ಹೇಳಬೇಕು ಅಂದರೆ ಟಿ ವಿಲಿ ಕೂಡ ಸಿನಿಮಾ ಮೇಕಿಂಗೇ ಮಾಡ್ತಿರೋದು, ಸಕ್ಕದಾಗಿ ಮಾಡ್ತಿದ್ದಾರೆ.
ಹಾಂ ಹೌದು ಹೌದು
ಖುಷಿಯಾಗತ್ತೆ ನಮ್ಮ ಇಂಡಸ್ಟ್ರಿ ಈ ಮಟ್ಟಕ್ಕೆ ಬೆಳೀತಾ ಇದೆ ಅಂತ.
ಹ್ಞೂ
Hats off to all the producers ಅಂತ ಹೇಳಕ್ಕೆ, ಯಾಕೆಂದರೆ ನಿರ್ಮಾಪಕರು ಧೈರ್ಯ ಮಾಡಿದ್ರೇ ಇಂಡಸ್ಟ್ರಿ ಬೆಳೆಯೋದು. ಸೊ ಆಲ್ ನನ್ನ ನನ್ನ ನಿರ್ಮಾಪಕರು ಯಾರ್ಯಾರಿದ್ದಾರೆ, ಫಸ್ಟಿಂದ ಆರ್ಕಾ ಮೀಡಿಯಾ ಇರ್ಬೋದು, ಆಮೇಲೆ ನಮ್ಮ ಭಾಸ್ಕರ್ ಸರ್ ಇರ್ಬೋದು, ನಮ್ಮ ಜೈಮಾತಾ ಕಂಬೈನ್ಸ್ ಅವ್ರು ಇರ್ಬೋದು, ಎಲ್ಲರಿಗೂ ಹ್ಯಾಟ್ಸ್ ಆಫ್. ಯಾಕಂದರೆ ನನಗೆಲ್ಲ ದೊಡ್ಡ ದೊಡ್ಡ ಪ್ರಾಜೆಕ್ಟ್ಸೇ ಕೊಟ್ಟಿರೋದು. ಆ್ಯಂಡ್ ತುಂಬ thanks ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಓಕೆ.